ಮೂವತ್ತಾರು ರೂಪಾಯಿ ಸಹ ಬಂದ್ಬಿಟ್ಟು ವಿದ್ಯುತ್ ದರ ಏರಿಕೆ ಮಾಡಿದ್ದಾರೆ. ಹಾಗೂ ಅಷ್ಟೇ ಅಲ್ಲದೆ ಇದಕ್ಕೆ ಹಾಲಿನ ದರನೂ ಸಹಿತ ಇದಾಗ್ತದೆ. ಈ ಬೆಲೆ ಏರಿಕೆ ಬಗ್ಗೆ ತಮ್ಮ ಅಭಿಪ್ರಾಯ?
ನಾವು ಈಗಾಗಲೇ ಬೆ ಈ ಸತಿ ಏಪ್ರಿಲ್ ಒಂದನೇ ತಾರೀಕಿಂದ ಕರೆಂಟ್ಗೆ ಈ ವರ್ಷ ಮೂವತ್ತಾರು ಪೈಸೆ ರ ಜಾಸ್ತಿ ಮಾಡೋದು, ಮುಂದಿನ ವರ್ಷ ಮೂವತ್ತ್ನಾಲ್ಕು ಪೈಸೆ ಜಾಸ್ತಿ ಮಾಡೋದು, ಅದ್ರ ಮುಂದಿನ ವರ್ಷ ಮೂವತ್ತೈದು ಪೈಸೆ, ಮೂರು ವರ್ಷ ಇವ್ರ ಸರ್ಕಾರ ಇರುತ್ತೆ ಅಂದ್ಕೊಂಡು ಈ ಸರ್ಕಾರದಲ್ಲಿ ಈ ಥರ ಒಂದು ಪ ಪ್ಲ್ಯಾನ್ನ ಇವ್ರು ಮಾಡಿದ್ದಾರೆ. ಯಾವ್ಯಾವ್ದ್ರಲ್ಲಿ ತೆರಿಗೆ ಹೆಚ್ಚಿಸಿ ನಾವು ಇದಕ್ಕೆ ಏನು ಈ ಭಾಗ್ಯಗಳನ್ನ ಫುಲ್ಫಿಲ್ ಮಾಡೋಕ್ಕೆ ಸಾಧ್ಯ ಅಂತಕ್ಕಂಥದ್ದು ಅಷ್ಟೇ ಇವ್ರ ಚಿಂತನೆ ಆಗಿದೆ ಬಿಟ್ಟರೆ ಅಭಿವೃದ್ಧಿ ಕಡೆ ಇವ್ರು ಯಾರು ಗಮನ ಹರಿಸ್ತಿಲ್ಲ. ಇದರಿಂದ ಸುಮಾರು ಎಂಟು ಸಾವಿರದ ಐನೂರು ಕೋಟಿ ರೂಪಾಯಿದ್ದು ಹಣ ವಸೂಲಿ ಮಾಡೋದಕ್ಕೆ ಇವ್ರು ಪ್ಲ್ಯಾನ್ ಮಾಡಿದ್ದಾರೆ. ಅದರಿಂದ ಇದನ್ನು ನಾವು ಏನು ಹೇಳ್ತಾ ಇದೀವಿ, ಗ್ರಾಹಕರ ಮೇಲೆ ಹೊರೆ ಹಾಕಬೇಡಿ ಎಲ್ಲದನ್ನು ಕೂಡ. ಈಗ ಭಾಗ್ಯಗಳ ಮುಖಾಂತರ ನೀವು ವಿದ್ಯುತ್ ಫ್ರೀ ವಿದ್ಯುತ್ ಮನೆ ಕೊಡ್ತೀವಿ ಅಂತೀರಿ, ಅವನೇ ಯಾರು ಕೂಡ ಒಂದು ಜ್ಯೂಸ್ ಅಂಗಡಿನ ಮತ್ತೊಂದು ಹಿಡ್ಕೊಂಡ್ರೆ ಅಲ್ಲಿ ಒನ್ ಟು ತ್ರಿಬಲ್ ಅವನ ಹತ್ರ ವಸೂಲಿ ಮಾಡ್ತೀರಿ, ಅವನಿಗೇನು ಉಳಿದಂಥದ್ದಿಲ್ಲ. ಇವ್ರು ಒಂದು ಕಡೆ ಕೊಡೋದು ಒಂದು ಕಡೆ ತೊಗೊಳ್ಳೋದು, ಈ ಪರಿಸ್ಥಿತಿ ಬಂದಿದೆ. ಈಗ ಎಲ್ಲದಕ್ಕೂ ಕೂಡ ಟ್ಯಾಕ್ಸ್ ಹಾಕೊಂಡ್ಬಂದಿದ್ದೀರಿ. ಈಗ ನೀರಿಗಿರ್ಬೋದು ಎಲ್ಲದಕ್ಕೂ ಕೂಡ ಕರೆಂಟ್ ಬಸ್ ದರ ಎಲ್ಲದೂ ಕೂಡ ಬಸ್ನಲ್ಲಿ ಅವ್ರಿಗೆ ಯಾರಿಗೂ ಕೂಡ ಇನ್ನೂ ನಾಲ್ಕು ವರ್ಷದಿಂದ ಅವ್ರಿಗೆ ಬೇಕಾ ಸಿಗಬೇಕಾದಂಥ ಎಲ್ಲ ಸವಲತ್ತು ಕೂಡ ಕೊಟ್ಟಿಲ್ಲ.
ದರ ಕೂಡ
ಆದರೆ ಎಲ್ಲದೂ ಕೂಡ ಉಚಿತವಾಗಿ ಕೊಡ್ತೀವಿ ಅಂತಾರೆ. ಅದನ್ನು ದಯಮಾಡಿ ಈ ಸರ್ಕಾರ ಇದೆಲ್ಲ, ಮತ್ತು ಹಾಲಿನ ದರ ಹಾಲಿನ ದರ ನಾಲ್ಕು ರೂಪಾಯಿ ಎಲ್ಲದರಲ್ಲೂ ಕೂಡ ಏರಿಸಿದ್ದಾರೆ. ಒಂದು ಸ್ವಾಮಿ, ನಮ್ಮ ಟ್ಯಾಕ್ಸ್ನಲ್ಲೇ ನೀವು ಕೊಡೋದಾದರೆ ಬೇರೆದ್ರಲ್ಲಿ ಕೊಡಿ, ಗ್ರಾಹಕರಿಗೆ ಹಾಲು ಉತ್ಪಾದಕರಿಗೆ ಕೊಡೋದಾದರೆ ನಿಮ್ಮಲ್ಲಿ ಸಬ್ಸಿಡಿ ದರದಲ್ಲಿ ಅವ್ರಿಗೆ ಕೊಡಿ.
ಬಟ್ ಅದು ಹಾಲು ಉತ್ಪಾದಕರಿಗೆ ನೇರವಾಗಿ ಸಿಗ್ತಾ ಇಲ್ಲ ಸರ್.
ನಮ್ಮ ಗ್ರಾಹಕರ ಮೇಲೆ ಹೊರೆ ಹಾಕಿ ಹಾಕಿ
ಯಾಕೆಂತಂದ್ರೆ ಈಗ ಹಾಲಿನ ಕೊಬ್ಬಿನ ಅಮ್- ಆಧಾರದ ಮೇಲೆ ಹಾಲಿನ ಏನಿಗೆ ಅದು ನೀರನ್ನು ಕೊಡ್ತಾ ಇರೋದ್ರಿಂದ ಮೂವತ್ತೆರಡರಿಂದ ಮೂವತ್ತಾರು ರೂಪಾಯಿ ಅಷ್ಟೇ ರೈತರಿಗೆ ಸಿಗ್ತಾ ಇರೋದು.
ಹೌದು, ಅದು ಗ್ರೇಡ್ ಗ್ರೇಡ್ ಗ್ರೇಡ್
ಜಾಸ್ತಿ ತುಂಬ ಫ್ಯಾಟಿ ಬರ್ತಾ ಇದೆ ಅಂದರೆ ಯಾವುದೋ ಎಮ್ಮೆ ಹಾಲುಗಳಿಗೆ ಮೂವತ್ತಾರು ರೂಪಾಯಿ ಸಿಗುತ್ತೆ ಅಷ್ಟೇ ಹೊರತಾಗಿ ಬೇರೆ ಏನು ಸಿಗೋದಿಲ್ಲ. ಆ ಏನಾಗುತ್ತೆ ಅಂದರೆ ರೈತರಿಗೆ ದೈ ನೇರವಾಗಿ ಸಿಗ್ತಾ ಇಲ್ಲ. ಸಿಗೋದೆಲ್ಲರೂ ಸಹಿತ ಹಾಲು ಉತ್ಪಾದಕ ಮಂಡಳಿಗಳಿಗೆ ಹೋಗ್ತಾ ಇದೆ, ಅಧಿಕಾರಿಗಳಿಗೆ ಸಿಗ್ತಾ ಇದೆ ಅನ್ನೋದು ರೈತರ ಒಂದು ಆ, ಅಭಿಲಾಷೆ.
ಒಂದು ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಾವು ರೈತರಿಗೆ ಕೊಡ್ತಾ ಇದೀವಿ ಅಂತ ಹೇಳ್ಕೊಂಡು ಈ ಥರ ಟ್ಯಾಕ್ಸ್ನ ವಸೂಲಿ ಮಾಡ್ತಾ ಇರತಕ್ಕಂಥದ್ದು ಹೊರಟಿದ್ದಾರೆ. ಖಂಡಿತ ಇದು ಸರಿಯಲ್ಲ. ಸರ್ಕಾರ ಈ ಥರ ಯೋಜನೆಗಳು ತರಬೇಕಾದ್ರೆ ಒಂದು ಸಮರ್ಪಕವಾಗಿ ಎಲ್ಲ ಇಲಾಖೆಗಳನ್ನು ನಿಭಾಯಿಸೋಂಥದ್ದು ಆಗಬೇಕು. ಮತ್ತು ನಮ್ಮ ತೆರಿಗೆ ಹಣದಲ್ಲಿ ಎಲ್ಲ ಇಲಾಖೆಗೂ ಕೂಡ ಅಭಿವೃದ್ಧಿಗೆ ಕೆಲ ಆದ್ಯತೆ ಕೊಡಬೇಕು. ಈ ಸರ್ಕಾರದಲ್ಲಿ ಏನಾಗಿದೆ, ಅಭಿವೃದ್ಧಿಗೆ ನಮ್ಗೆ ಯಾರಿಗೂ ಕೂಡ ಹಣ ಕೊಡಲಿಕ್ಕೆ ಇವ್ರು ತಯಾರಿಲ್ಲ. ಏನು ಸ್ಪೆಷಲ್ ಗ್ರ್ಯಾಂಟ್ಸ್ಗಳು ಕೊಡೋದಕ್ಕೆ ಹೊರಟಿದ್ದಾರೆ. ಅವ್ರ ಹತ್ರ ಬಂದು ಯಾರು ಕೇಳ್ಕೊತಾರೆ ಅಂಥವ್ರಿಗೆ ಕೊಡೋವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಾಗದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಒಟ್ಟಿಗೆ ಅಭಿವೃದ್ಧಿ ಆಗಬೇಕು, ಎಲ್ಲ ಇಲಾಖೆಯಲ್ಲೂ ಕೂಡ ಸಮರ್ಪಕವಾಗಿ ಆಗಬೇಕು ಅನ್ನೋದು ನನ್ನ ಒತ್ತಾಯ.